ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರಿಂದ ನಾವು ಈ ಬೇಸಿಗೆ ಕಾಲದಲ್ಲಿ ಯಾವ ಥರ ಏನೇನು ನಾವು ಮಾಡ್ಕೋಬೋದು ಅಂತ. ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಕೆಲವರಿಗೆ ಒಂದು ಆ ಮೆಥಡ್ ಆದರೆ ಇನ್ನೊಂದು ಮೆಥಡಲ್ಲಿ ಈಗ ಅದನ್ನೇ ಯೂಸ್ ಮಾಡಿಕೊಂಡು ನಾವು ಬೇರೆ ಹೆಲ್ದಿಯಾಗಿ ಇವನ್ನ ಎಣ್ಣೆ ಯೂಸ್ ಮಾಡ್ದೇನೆ, ತುಪ್ಪ ಎಣ್ಣೆ ಏನನ್ನು ಬಳಸ್ತೇನೆ, ತುಂಬ ಆರೋಗ್ಯಕರವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋ ಸ್ಕಿಪ್ ಮಾಡ್ದೇ ಕಂಪ್ಲೀಟ್ ವಿಡಿಯೋ ನೋಡಿ. ಇವಾಗ ನೋಡಿ, ತುಂಬ ನಾನು ಇವಾಗ ಆರೋಗ್ಯಕರವಾಗಿ ಮಾಡೋದ್ರಿಂದ ನಾನು ಎಣ್ಣೆ ತುಪ್ಪ ಏನೂ ಉಪಯೋಗ ಮಾಡ್ತಾ ಇಲ್ಲ. ನಾನು ತರಕಾರಿಗಳು ತೊಗೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, ಬಟಾಣಿ ಮತ್ತು ಜೋಳ, ಎಲ್ಲ ಹಸಿ ತರಕಾರಿನ. ಕ್ಯಾರೆಟ್ ಎಲ್ಲ ನೋಡಿ ಚಿಕ್ಕ ಚಿಕ್ಕದಾಗಿ ಈಗ ಸೂಪ್ ಮಾಡ್ತಾಯಿದ್ದೀನಿ ನಾನು. ರಾಗಿ ಸೂಪ್ ಬರುತ್ತಲ್ವ, ಅದೇ ಥರ ಇವಾಗ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಅಂದರೆ ರಾಗಿ ಮಾಲ್ಟ್ ಪೌಡರ್ನ ಉಪಯೋಗ ಮಾಡಿಕೊಂಡು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈಗ ಬೇರೆ ತರಕಾರಿಗಳಿದ್ರೂ ತೊಗೊಳ್ಳಿ ನೀವು, ಇದು ಆಪ್ಷನಲ್ಲು. ನನಗೆ ಮನೇಲಿ ಇವಾಗ ಏನೇನಿತ್ತು ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಬೇರೆ ಇನ್ನು ಏನೇ ತರಕಾರಿ ಇದ್ರೂ ನೀವು ಹಾಕ್ಕೊಂಡು ಇದೇ ಥರ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ನಾನು ಇದನ್ನು ನೀರು ಹಾಕದೇನೆ ಸ್ಟೀಮಲ್ಲಿ ಬೇಯಿಸ್ಕೊತಿದ್ದೀನಿ. ಇವಾಗ ಬೇಕಂದರೆ ನೀವು ನೀರು ಹಾಕಿನೂ ಬೇಯಿಸ್ಕೋಬೋದು. ನಾನು ನೀರು ಹಾಕ್ತಾಯಿಲ್ಲ, ಕೆಳಗಡೆ ಸ್ವಲ್ಪ ನೀರು ಹಾಕಿಟ್ಟು ಒಂದು ಪಾತ್ರೆಯಲ್ಲಿ ಸ್ಟೀಮಲ್ಲಿ ಬೇಯಿಸ್ಕೋತಾ ಇದ್ದೀನಿ. ನೋಡಿ, ಇದು ಬ್ರೋಕೊಲಿ. ಸೊ ಇದು ಚೆನ್ನಾಗಿ ಫ್ರೆಶ್ ಆಗಿತ್ತು, ಹಾಗಾಗಿ ಇದನ್ನು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಎರಡನ್ನೂ ಹಾಕಿ ಚೆನ್ನಾಗಿ ನೆನೆಸಿಟ್ಟಿದ್ದೆ ಒಂದು ಹತ್ತು ನಿಮಿಷ. ನೆಂದ ಮೇಲೆ ಇದನ್ನು ತೊಳ್ಕೊಂಡು ಸ್ವಲ್ಪ ನೋಡಿ, ಅಕ್ಕ ಬೇರೆಲ್ಲ ಇರುತ್ತಲ್ವ, ಸ್ವಲ್ಪ ಅದು ಚೆನ್ನಾಗಿದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ, ವೇಸ್ಟ್ ಮಾಡೋದು ಬೇಡ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ, ಅದು ಸ್ವಲ್ಪ ಬಲ್ತ್ಕೊಂಡಿಲ್ಲ ಅಂತಂದರೆ ಚೆನ್ನಾಗಿರುತ್ತೆ. ಇವನ್ ಬೆಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಬ್ರೋಕೊಲಿನೂ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ, ಅದು ಸೂಪಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸ್ಟೀಮಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ಒಂದು ಎರಡರಿಂದ ಮೂರು ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟರಲ್ಲಿ ನಾನು ಗಂಜಿ ಮಾಡ್ಕೊತೀನಿ. ಲಾಸ್ಟ್ ವೀಡಿಯೋದಲ್ಲೂ ತೋರಿಸಿದ್ದೀನಿ, ಇನ್ನೂ ಒಂದು ಸರಿ ತೋರಿಸ್ಬಿಡ್ತೀನಿ. ಒಂದು ಎರಡು ಲೋಟ ಅಂದರೆ ಈಗ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಬರುತ್ತಲ್ವ, ಆ ಥರ ನಾನು ಒಂದು ಇಬ್ಬರಿಗೆ ಆಗೋ ಅಷ್ಟು ಸ್ವಲ್ಪ ನಾನು ಜಾಸ್ತಿನೇ ಮಾಡ್ತಾಯಿದ್ದೀನಿ. ಎರಡು ಲೋಟ ನೀರು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್, ಅಂದರೆ ಇದು ರಾಗಿ ಮಾಲ್ಟ್ ಪೌಡರು. ಇದು ನಾನು ಆಲ್ಮೋಸ್ಟು ನಲ್ವತ್ತಾರಕ್ಕಿಂತ ಹೆಚ್ಚು ಎಲ್ಲ ಗ್ರೈನ್ಸ್, ಇವಾಗ ಬೇಳೆ ಕಾಳುಗಳು, ಡ್ರೈ ಫ್ರೂಟ್ಸು ಈ ಥರ ಎಲ್ಲ ಸೇರಿಸಿ ಮಾಡಿರೋದ್ರಿಂದ ಇವನ್ ಇದ್ರದ್ದು ವೀಡಿಯೋನು ಬೇಕಾದರೆ ಯಾರಾದರೂ ಹೊಸ್ದಾಗಿ ನೋಡೋರಿದ್ದರೆ ನನ್ನ ವೀಡಿಯೋ ಇದೆ, ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಆದರೆ ಕೊಟ್ಟಿರ್ತೀನಿ, ಹೋಗಿ ಒಂದು ಸತಿ ಚೆಕ್ ಮಾಡಿ. ಫುಲ್ಲು ಡೀಟೇಲ್ಸ್ ವೀಡಿಯೋ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಏನೇನು ಹಾಕಿ ಹೇಗೆ ಮಾಡಿರ್ತೀನಿ ಅಂತ. ಇದನ್ನು ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಗಂಟಿರುತ್ತಲ್ವ, ಆ ಗಂಟೆಲ್ಲ ಹೋಗಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟೌವಲ್ಲಿಟ್ಟು ಇದನ್ನು ಕಂಟಿನ್ಯೂಸ್ ತಿರುಗಿಸ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಎರಡು ಕುದಿ ಬೇಯ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಮತ್ತು ಇದು ಯಾರ್ಯಾರಿಗೆ ಯಾರು ಕುಡಿಬೋದು ಅಂತ ತುಂಬ ಜನ ಕೆಲವು ಯಾರೋ ಕಮೆಂಟ್ಸ್ ಮಾಡಿದರು. ಹಾಗಾಗಿ ಯಾರು ಬೇಕಾದರೂ ಇವಾಗ ಒಂದೂವರೆ ವರ್ಷ ಎರಡು ವರ್ಷದ ಮಗುವಿಂದ ಯಾರು ಬೇಕಾದರೂ ತೊಗೋಬೋದು. ಇವನ್ ಶುಗರೇ ಇರಲಿ, ಬಿ ಪಿ ಅಂದರೆ ತಕ್ಕ ಮಟ್ಟಿಗಾದರೂ ಕಂಟ್ರೋಲ್ಗೆ ಬಂದೇ ಬರುತ್ತೆ. ಈಗ ಏನಕ್ಕಂದರೆ ಇದು ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ ಇದನ್ನು ಆಲ್ರೆಡಿ ಒಂದು ತ್ರೀ ಮಂತ್ಸು ಫೋರ್ ಮಂತ್ಸಿಂದ ಯೂಸ್ ಮಾಡಿರೋರು ಮತ್ತೆ ತರಿಸ್ಕೊತಾ ಇದ್ದಾರೆ. ಅವ್ರಿಗೆ ಗೊತ್ತಾಗುತ್ತಲ್ವ ಅವ್ರಿಗೆ ರಿಸಲ್ಟು, ಅಟ್ಲೀಸ್ಟ್ ಈಗ ಒಂದು ಟೂ ಮಂತ್ಸ್ ಯೂಸ್ ಮಾಡಿದ್ಮೇಲೆ ಅದರದ್ದು ಹೇಗೆ ಬಂದಿದೆ ಅಂತ ಗೊತ್ತಾಗುತ್ತಲ್ವ. ಹಾಗಾಗಿ ಸೊ ಪ ಪ್ರತಿಯೊಬ್ಬರಿಗೂ ಇವನ್ ಪಿ ಸಿ ಓ ಡಿ ಈ ಥರ ಹೆಣ್ಮಕ್ಳಿಗೆ ಆಗಲಿ ಎಲ್ಲರಿಗೂ ಯೂಸ್ ಆಗುತ್ತೆ ಇದು. ನೋಡಿ ಈಗ ಚೆನ್ನಾಗಿ ಬೆಂದಿದೆ ಇದು. ಒಂದು ಎರಡು ಎರಡು ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೇಕಂದರೆ ನಾನು ತುಂಬ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಲ್ವ, ಹಾಗಾಗಿ ಎಲ್ಲ ಚೆನ್ನಾಗಿ ಬೆಂದೋಗಿದೆ. ಈಗ ಇದನ್ನು ತೆಗೆದಿಟ್ಕೊಂಡು ನಾನು ಇದಕ್ಕೆ ಉಪ್ಪು ಮತ್ತು ಏನೂ ಹಾಕಿಲ್ಲ, ನಾನು ಹಾಗೆ ಬೇಯಿಸ್ಕೊಂಡಿರೋದ್ರಿಂದ ನಾನು ಬೇಕು ಆಮೇಲೆ ಸೇರಿಸ್ಕೊಳ್ಳೋಣ. ನೋಡಿ ಇವಾಗ ಇದು ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಇದನ್ನು ತೆಗೆದಿಟ್ಕೊಂಡು ಇವಾಗ ಸ್ಟೌವಲ್ಲಿ ಸ್ಟವ್ ಮೇಲೆ ಇಟ್ಟಿದೆ. ಚೆನ್ನಾಗಿ ಇದು ಬೇಯ್ತಾ ಇದೆ ಅಲ್ವಾ, ಕುದೀತಾ ಇದೆ. ಈ ಥರ ಒಂದು ಸ್ವಲ್ಪ ಕೈ ಆಡಿಸ್ಬೇಕು. ಈಗ ಪಾತ್ರೆ ನೀವು ಸ್ವಲ್ಪ ದಪ್ಪ ತಳ, ಅಂದರೆ ಕೆಳಗಡೆ ತಳ ದಪ್ಪ ಇರುತ್ತಲ್ವ, ಅದನ್ನಿಟ್ಟರೆ ಅಷ್ಟು ಬೇಗ ಕ ತಳ ಹಿಡಿಯಲ್ಲ. ಸ್ವಲ್ಪ ತೆಳುವುದೇನಾದರೂ ಇಟ್ಟರೆ ನೋಡಿ ನೀವು ಈ ಥರ ಒಂದು ಸ್ವಲ್ಪ ತಿರುಗಿಸ್ತಾ ಇರಬೇಕು, ಅದು ಒಂದು ಕುದಿ ಬರೋ ತನಕ. ಆಮೇಲೆ ಏನು ತೊಂದರೆ ಇಲ್ಲ, ಆಟೋಮೆಟಿಕ್ಕಾಗಿ ಒಂದು ಎರಡು ಕುದಿ ಬಂದರೆ ಸಾಕಾಗುತ್ತೆ. ನೋಡಿ ಇವಾಗ ಕುದಿ ಬರ್ತಾ ಇದೆಯಲ್ವ, ಈ ಹದದಲ್ಲಿ ನಾನು ನನಗೇನು ಬೇಯಿಸಿ ಇಟ್ಕೊಂಡಿದ್ದೀನಲ್ವ, ಇದು ಸೂಪ್ ಮಾಡೋದ್ರಿಂದ ನೀವು ಬೇಕಾದರೆ ಇದನ್ನು ಸ್ವಲ್ಪ ಯಾರಾದರೂ ನಿಮಗೆ ಒಂಚೂರು ಫ್ರೈ ಮಾಡಿಕೊಂಡು ಮಾಡ್ತೀವಿ ಅಂದರೆ ಆ ಮೆಥಡಲ್ಲೂ ಮಾಡ್ಬೋದು. ಒಂಚೂರು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಅಂದರೆ ಅರ್ಧ ಬೇಯಿಸ್ಕೊತೀವಲ್ವ ಆ ಥರ ಬೇಯಿಸ್ಕೊಂಡು ಆಮೇಲೆ ಬೇಕಾದರೆ ನೀವು ಇದನ್ನು ಗಂಜಿ ಮಾಡಿ ಹಾಕೋಬೋದು. ಇದು ತುಂಬ ಈಸಿ ಮೆಥಡು, ಎಲ್ರಿಗೂ ಒಂಥರ ಹೆಲ್ಪ್ ಆಗುತ್ತಲ್ವ. ಇವಾಗ ಬೆಳಿಗ್ಗೆ ವರ್ಕಿಂಗ್ ವುಮೆನ್ಗೆ ಆಗಲಿ ತಕ್ಷಣದಲ್ಲಿ ಈಗ ಯಾರಿಗೆ ತಿಂಡಿ ಮಾಡ್ಕೊಂಡು ತಿನ್ನೋಕೆ ಆಗಿರಲ್ಲ ಅಂದಾಗ ನೋಡಿ ತರಕಾರಿಗಳು ಇವನ್ ಅದು ಒಳ್ಳೇದಲ್ವ ಆರೋಗ್ಯಕ್ಕೆ. ಈಗ ವೆಜಿಟೇಬಲ್ಸು ನಮ್ಮ ಬಾಡಿಗೆ ಸೇರುತ್ತೆ, ಹಾಗಾಗಿ ಸೊ ಇದು ಹೆಲ್ಪ್ ಆಗುತ್ತೆ ಅಂತ ನಾನು ಈ ಮೆಥಡಲ್ಲಿ ಒಂದು ತೋರಿಸಿದ್ರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಈ ಹದದಲ್ಲಿ ಸ್ವಲ್ಪ ನೋಡಿ ಗಟ್ಟಿ ಅಂತ ಅನಿಸಿದ್ರೆ ಒಂದು ಸ್ವಲ್ಪ ನೀರು ಸೇರಿಸ್ಕೋಬೋದು. ನಾನು ಮುಂಚೆನೂ ಹೇಳಿದ್ದೀನಿ, ನೀರು ಈಗ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಯಾವಾಗ ಬೇಕಾದ್ರೂ ನೀರನ್ನ ಸೇರಿಸ್ಕೋಬೋದು. ಇಲ್ಲ ನಮಗೆ ತುಂಬ ಗಟ್ಟಿಗೆ ಬೇಕು ಅಂದರೆ ನೀರು ಬೇಡ. ನಾನು ಸ್ವಲ್ಪ ಈಗ ಸೂಪ್ ಥರ ಮಾಡೋ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ನೀರು ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ನಾನು ನೀರು ಸೇರಿಸ್ಕೊಂಡು ಒಂದು ಕುದಿ ಬರಬೇಕಷ್ಟೆ. ಒಂದು ಕುದಿ ಬಂದಮೇಲೆ ಆಫ್ ಮಾಡಿದ್ರೆ ಆಯಿತು. ಸ್ವಲ್ಪ ಉಪ್ಪು ರುಚಿಗೆ ನಿಮ್ಗೆ ಎಷ್ಟು ಬೇಕೋ, ಸ್ವಲ್ಪ ಉಪ್ಪು ಕಡಿಮೆನೇ ಇರಲಿ, ತುಂಬ ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗಲ್ಲ. ಹಾಗಾಗಿ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ರುಚಿ ಚೆನ್ನಾಗಿರುತ್ತೆ ಜೀರಿಗೆ ಪುಡಿ. ಮತ್ತು ಇದಕ್ಕೆ ಸ್ವಲ್ಪ ಇದು ಮೆಣಸಿನ ಪುಡಿ, ಅದನ್ನು ಆಪ್ಷನಲ್ ಇವೆಲ್ಲ ನಾನು ಏನು ಬೇಕು ಇದಿಷ್ಟೇ ನಿಮಗೆ ರುಚಿ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಖಾರ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ನಾನು ಮತ್ತು ಇದಕ್ಕೆ ಒಂಚೂರು ಚಾಟ್ ಮಸಾಲ ಬೇರೆ ಎಲ್ಲ ಸೇರಿಸ್ಕೋಬೋದು. ಬಟ್ ಈಗ ನಾವು ಹೆಲ್ದಿಯಾಗಿ ಕುಡಿಯೋ ಯೂಸ್ ಮಾಡೋದ್ರಿಂದ ಏನು ಬೇಡ. ಸೊ ಜೀರಿಗೆ ಪುಡಿ, ಸ್ವಲ್ಪ ಮೆಣಸಿನ ಪುಡಿ ಇವೆರಡೇ ಸಾಕಾಗುತ್ತೆ. ಬೇ ಬೇಕಂದರೆ ನೀವು ತರಕಾರಿಗಳು ಇನ್ನೂ ಯಾವುದಿರುತ್ತೆ ಮನೇಲಿ ಅದನ್ನು ಸೇರಿಸ್ಕೋಬೋದು. ನೋಡಿ ಇದೆಲ್ಲ ಹಾಕಿದ್ಮೇಲೆ ಒಂದು ಎರಡು ಕುದಿ ಬರಲಿ ಅಷ್ಟೇ. ತರಕಾರಿ ಮತ್ತು ಆಲ್ರೆಡಿ ತರಕಾರಿಗಳು ಬೆಂದಿರೋದ್ರಿಂದ ತುಂಬ ಹೊತ್ತು ಬೇಯಿಸೋದೇನು ಬೇಡ. ಒಂದು ಎರಡು ಕುದಿ ಬಂದ ತಕ್ಷಣ ಸ್ಟವ್ ಆಫ್ ಮಾಡಿದ್ರೆ ಈಗ ಇದು ತಣ್ಣಗಾ ತಣ್ಣಗಾಗಲಿಕ್ಕೆ ಬಿಡೋಣ. ತಣ್ಣ ತಣ್ಣಗಾದ ಮೇಲೆ ನೋಡಿ ಇದೇ ಥರ ಇವಾಗ ನಾನು ಏನು ಆಗಿದೆ ಮಾಡಿದ್ದೀನಲ್ವ ಇಷ್ಟೇ ಸಾಕು. ನಾವು ಸೂಪ್ ಥರ ಇವನ್ ಮಧ್ಯಾಹ್ನ ಟೈಮು ಒಂದು ಬೌಲಷ್ಟು ಕುಡಿದ್ರೆ ಇವನ್ ಊಟ ಬೇಕನ್ಸಲ್ಲ ನಿಮಗೆ, ತುಂಬ ತಣ್ಣಗಿರುತ್ತೆ ಆರಾಮಾಗಿ. ಅದು ಈ ಬಿಸಿಲುಗಾಲದಲ್ಲಂತೂ ಸಖತ್ ಹೆಲ್ಪ್ ಆಗುತ್ತೆ. ಪ್ರ ಅದಕ್ಕೋಸ್ಕರ ಇದನ್ನು ಎಲ್ಲರೂ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಈಗ ಯಾರ ಮನೇಲಾದರೂ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಇಲ್ಲ ಅಂತಂದರೆ ಜಸ್ಟ್ ರಾಗಿ ಮಾಲ್ಟ್ ಇರುತ್ತಲ್ವ, ಅದರಲ್ಲೇ ಮಾಡ್ಕೊಳ್ಳಿ. ಮತ್ತು ಯಾರಿಗಾದರೂ ಬೇಕಂದರೆ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಮೆಸೇಜ್ ಮಾಡಿ, ನಾನು ಬೇಕಂದರೆ ಕಳಿಸ್ಕೊಡ್ತೀನಿ. ಇದು ನೀವು ಬೇಕಾದರೆ ಸಂಜೆ ಟೈಮು ಅಥವಾ ಮಧ್ಯಾಹ್ನ ಯಾವ ಟೈಮಲ್ಲಾದ್ರೂ ಕುಡಿಬೋದು. ಇದು ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ ಈರುಳ್ಳಿ, ಇದು ಆಪ್ಷನಲ್ಲು. ತುಂಬ ಜನ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲಲ್ವ, ಅಂಥವರಿಗೆ ನೆಸೆಸಿಟಿ ಇಲ್ಲ, ಬೇಡ, ಏನು ಹಾಕ್ಕೊಳ್ಳೋದು ಬೇಡ. ಈರುಳ್ಳಿ ನಾನು ಸುಮ್ಮನೆ ಮೇಲೆ ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟಿಗೆ ಬಾ ತಿಂತಾಯಿದ್ರೆ ಬಾಯಿಗೆ ಸಿಗುತ್ತೆ ಅಂತ ಇದು ಆಪ್ಷನಲ್ಲಿ ನಾನು ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ. ಸೊ ಇದ್ರ ಮೇಲೆ ನಾನು ಸ್ವಲ್ಪ ಮೊಸರು ಹಾಕ್ತಾ ಇದ್ದೀನಿ. ಇದು ಅಷ್ಟೇ, ಇವೆರಡು ನನ್ನ ಆಪ್ಷನಲ್ಲು. ಮೊಸರು ಹಾಕಿದ್ರೆ ಆಲ್ಮೋಸ್ಟ್ ಮೊಸರು ಎಲ್ಲರೂ ಯೂಸ್ ಮಾಡ್ತಾರಲ್ವ, ಮೊಸರು ಅಥವಾ ಮಜ್ಜಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಬೇಡ ಅಂದರೆ ಇದು ಈರುಳ್ಳಿ ಮತ್ತು ಮೊಸರು ಎರಡನ್ನೂ ಸ್ಕಿಪ್ ಮಾಡಿ ಜಸ್ಟ್ ನೀವು ಸೂಪ್ ಥರ ಏನು ಯು ಕುಡಿತೀವಲ್ವ ಅದೇ ಥರ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಬೇಕಂದ್ರೆ ಇದಕ್ಕೆ ಸ್ವಲ್ಪ ಮಜ್ಜಿಗೆ ಥರ ಮಾಡಿನೂ ಹಾಕೋಬೋದು, ಅದು ಚೆನ್ನಾಗಿರುತ್ತೆ. ಅವು ಯಾವುದು ಬೇಡ ಅಂದರೆ ಫಸ್ಟ್ ಮೆಥಡ್ ನಾನು ಏನು ತೋರಿಸ್ದೆ ಅಷ್ಟೇ ಸಾಕಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಯಾರಿಗಾದರೂ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಅದಕ್ಕೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.